ಕುಸುಮ್ ಸಿ ಯೋಜನೆಯಡಿ ಅರಸೀಕೆರೆ ತಾಲೂಕಿನ ಸಂಕೋಡನಹಳ್ಳಿಯಲ್ಲಿ ನಿರ್ಮಾಣವಾಗುತ್ತಿರುವ ಸೋಲಾರ್ ಪಾರ್ಕ್ನ ಸ್ಥಳವನ್ನು ಇಂಧನ ಸಚಿವ ಕೆ.ಜೆ. ಜಾರ್ಜ್ ಪರಿಶೀಲನೆ ನಡೆಸಿದರು. ಈ ವೇಳೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದರು. ಉಳಿದ ಕೆಲಸ ಇನ್ನು 15 ದಿನದಲ್ಲಿ ಮುಗಿಸಲು ಸೂಚಿಸಿದರು. ಹಗಲು ಹೊತ್ತು ಕರೆಂಟ್ ಕೊಡಬೇಕಾದ್ರೆ ಈ ಕೆಲಸ ಬೇಗ ಆಗಬೇಕು ಅಂತ ಸಚಿವರ ಜೊತೆ ಶಾಸಕ ಶಿವಲಿಂಗೇಗೌಡ ಸೂಚಿಸಿದರು. ಈ ವೇಳೆ ಶಾಸಕ ಕೆಎಂ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಎಂ ಪಟೇಲ್, ಡಿಸಿ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜೀತಾ ಇತರರು ಉಪಸ್ಥಿತರಿದ್ದರು.
46 ಹಂಗೆ ಹೇಳಿದ್ದು ಸಿಂಪ್ಲಾಗಿ ಹೇಳ್ಬೇಕಲ್ಲ. 46 ಪ್ರಾಜೆಕ್ಟ್ ಬರ್ತಾ ಇದೆ. ಆ 46 ಪ್ರಾಜೆಕ್ಟಲ್ಲಿ ಎಷ್ಟು ಪ್ರಾಜೆಕ್ಟಲ್ಲಿ ಲ್ಯಾಂಡ್ ಸಿಕ್ಕಿದೆ?
ಸರ್, ಈಗ ಸುಮಾರು ಒಂದು 9 ಸರ್, 9 ವರ್ಕ್ ಅಂಡರ್ ಪ್ರೋಗ್ರೆಸ್, 15.
ನೋಡಿ, ನಾನು ಕೇಳ್ತಾ ಇರೋದು ವರ್ಕ್ ಅಂಡರ್ ಪ್ರೋಗ್ರೆಸ್ ಮತ್ತೆ ಕೇಳ್ತೀನಿ.
ಒಂದು ಇದು ಕೊಟ್ಟಿದ್ದೀನಿ.
ಹಾಂ ಸರ್.
ಈಗ ನಾನು ಕೇಳ್ತಾ ಇರೋದು ನಿಮ್ಗೆ ಫಸ್ಟ್ ಲ್ಯಾಂಡ್ ಸಿಗ್ಬೇಕಲ್ಲ ನಿಮಗೆ.
ಇಲ್ಲ, ಒಂದು ಬುಕ್ಲೆಟ್ ಕೊಟ್ಟಿದ್ದೀನಿ.
15 ವರ್ಕಿಗೆ ಸಿಕ್ಕಿದೆ ಸರ್.
ಅದೇ 40
46ರಲ್ಲಿ ಇನ್ನು 30 ಇದು ಇರೋದಂತಂದು ಎಲ್ಲ ಪ್ರೈವೇಟ್ ಲ್ಯಾಂಡಿಗೆ ಹೋಗ್ತಾ ಇದೆ ಸರ್.
ನೋಡಿ, ನೀವು ಪ್ರೈವೇಟ್ ಲ್ಯಾಂಡ್ಗಳಿಗೆ ಹೊಸದಾಗಿ ನಾವು ಮಾಡಿದ್ದದು. ಫಸ್ಟ್ ನಾವು ಬಹಳ ಲೀಸಲ್ಲಿ ತಗೊಳ್ಳಿ, ಮತ್ತೆ ನಿಮಗೆಲ್ಲ ಇದು ಫಸ್ಟ್ ಆದಮೇಲೆ ನಾವು ಗೌರ್ಮೆಂಟ್ ಲ್ಯಾಂಡ್ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಗೌರ್ಮೆಂಟ್ ಲ್ಯಾಂಡ್ ಇದ್ರೆ ಕೊಡಿ ಅಂತ ಹೇಳಿ. ಆ ಗೌರ್ಮೆಂಟ್ ಲ್ಯಾಂಡ್ ಕೊಡುವಾಗಲೂ ಸಮೇತ ಆ ಲ್ಯಾಂಡ್ ಇದು ದುಡ್ಡು ಲೀಸು ಅಮೌಂಟು ಕೊಡಬೇಕು. ಅಂಗನವಾಡಿ ಮಾಡಲಿಕ್ಕೆ, ಸ್ಕೂಲ್ ಮಾಡಲಿಕ್ಕೆ, ಇಂಥ ನಿಲ್ದಾಣ ಮಾಡಬೇಕಾದ್ರೆ ಅಲ್ಲಿ ಒಂದು ತೀರ್ಮಾನ ತಗೊಂಡು ಆ ದುಡ್ಡು ವರ್ಷ ವರ್ಷ ಬರ್ತಾ ಇತ್ತು, 25 ವರ್ಷ ಬರ್ತಾ ಇತ್ತು. ಆ ಪಂಚಾಯತಿ ಕೊಡ್ಬೇಕು ತೀರ್ಮಾನ ಆಗಿದೆಯಲ್ಲ, ಅದು ಪಂಚಾಯತ್ ಅವರಿಗೆಲ್ಲ ಗೊತ್ತಿದೆಯಾ? ಅದು ಗೊತ್ತಿದ್ರೆ ಎಲ್ಲ ಪಂಚಾಯತ್ ಅವರು ಬಂದು ಕೊಡ್ತಾರಲ್ಲ ನಿಮಗೆ.
ಎಲ್ಲಿ ಗೊತ್ತಿಲ್ಲ, ಗೊತ್ತಿಲ್ಲ. ಹೇಳ್ತೀನಿ ಕೇಳಿ. ಈಗ ನೀವು ಲ್ಯಾಂಡ್ ಏನ್ ಗೌರ್ಮೆಂಟ್ ತಗೋ.